ನೀವು ಎಲ್ಲಿಂದ ಬರ್ತಾ ಇರೋದು, ಏನು ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದಾ?
ನಾನು ಹೌಸ್ ವೈಫು, ಮಕ್ಕಳ ಕೆಲಸ, ಆಟೋ ಓಡಿಸ್ತಾರೆ.
ಓಕೆ, ಹೇಗೆ ಗೊತ್ತಾಯಿತು ಮ್ಯಾಮ್ ನೀವು ಗರ್ಭಗುಡಿಗೆ ಬರುವಾಗ ಗರ್ಭಗುಡಿ ನಿಮಗೆ ಹೇಗೆ ಗೊತ್ತಾಯಿತು ಅಂತ?
ಅಂದರೆ ಗರ್ಭಗುಡಿ ನಮ್ಮ ಅಮ್ಮಂಗೆ ಗೊತ್ತಾಗಿದ್ದು. ನಮ್ಮ ಅಮ್ಮನ ಮನೆ ಹತ್ರ ಯಾರೋ ಹೇಳಿದ್ದು ಫ್ರೆಂಡು, ನಮ್ಮಮ್ಮ ನಮ್ಗೆ ಹೇಳಿದ್ದು.
ಓಕೆ,
ನಾವು ಬಂದಿದ್ದು ಹಾಸ್ಪಿಟಲ್ ಬಂದಿದ್ದು.
ಇಲ್ಲಿ ಗರ್ಭಗುಡಿ ನೀವು ಯಾವ ಟ್ರೀಟ್ಮೆಂಟ್ ತಗೊಂಡ್ರಿ ಮ್ಯಾಮ್? IVF, IUI?
ಜೂನಿಂದ ಸ್ಟಾರ್ಟ್ ಮಾಡಿದ್ದು.
ಜೂನಿಂದ ಸ್ಟಾರ್ಟ್ ಮಾಡಿದ್ದು. ಓಕೆ, ನೀವು ಇಲ್ಲಿ ಗರ್ಭಗುಡಿಗೆ ಬರೋಕ್ಕಿಂತ ಮುಂಚೆ ಬೇರೆ ಎಲ್ಲಾದರೂ ವಿಸಿಟ್ ಮಾಡಿದ್ರಾ? ಬೇರೆ ಏನಾದರೂ ಟ್ರೀಟ್ಮೆಂಟ್ ತಗೊಂಡಿದ್ರಾ ಅಲ್ಲಿ?
ತುಂಬ ಪ್ರಯತ್ನ ಪಟ್ಟಿದ್ದೀವಿ ಮೇಡಮ್. ಅದು ಎಲ್ಲೋದ್ರೂ ಆಗಿಲ್ಲ.
ಓಕೆ, ಎಷ್ಟು ವರ್ಷದಿಂದ?
13 ವರ್ಷದಿಂದ ಟ್ರೈ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಂದರೆ ಎಲ್ಲ ಆಗೋದಿಲ್ಲ ಅಂತಲೇ ಹೇಳೇ ಬಿಟ್ಟಿದ್ರು, ಆಗೋದಿಲ್ಲ ಅಂತ. ಇಲ್ಲಿಗೆ ಬಂದಮೇಲೆ ನನಗೆ ಒಳ್ಳೇದಾಯಿತು.
ಓಕೆ, ನಿಮಗೆ ಗರ್ಭಗುಡಿಗೆ ಬಂದಲ್ಲಿಂದ ಮ್ಯಾಮ್ ಇವತ್ತಿನವರೆಗೂ ನಿಮ್ಮ ಜರ್ನಿ ಹೇಗಿತ್ತು, ನಿಮ್ಗೆ ಏನು ಅನ್ನಿಸ್ತು?
ಏನಿಲ್ಲ ಮೇಡಮ್, ಎಲ್ಲ ಚೆನ್ನಾಗಿ ಕಂಫರ್ಟಬಲ್ ಆಗಿ ಇತ್ತು. ಈಗ ನನಗೆ ಸ್ವಲ್ಪ ಬೇಜಾರು ಅನಿಸ್ತಿಲ್ಲ. ನನಗೇನಾದ್ರು ಗೊತ್ತಾಗಿಲ್ಲ ಅಂದ್ರೆ ಕೇಳಿ ತಿಳ್ಕೊಂಡಿದ್ದೀನಿ.
ಓಕೆ
ಎಲ್ಲದಕ್ಕೂ ಎಲ್ಲರೂ ರೆಸ್ಪಾನ್ಸ್ ಮಾಡಿದ್ದಾರೆ. ಇನ್ನೊಂದು ಹೇಳ್ಬೇಕು, ನಾನು ಇಲ್ಲಿಗೆ ಬಂದ್ಮೇಲೆ ನನಗೆ ಇನ್ನೂ ತುಂಬಾ ಉಪಯೋಗ ಆಯಿತು. ನನಗೂ ತಾಯಿಯಾಗೋ ಭಾಗ್ಯ ಸಿಕ್ತು.
ಓಕೆ ಮ್ಯಾಮ್, ಅವರು ಇಲ್ಲಿಗೆ ಬಂದಲ್ಲಿಂದ ನಿಮ್ಮ ಟ್ರೀಟ್ಮೆಂಟಿಗೆ ಅವ್ರು ಹೇಗೆ ಸಪೋರ್ಟ್ ಮಾಡಿದರು ಮ್ಯಾಮ್ ನೀವು ಹೇಳಿದ್ದಕ್ಕೆಲ್ಲ?
ತುಂಬಾನೇ ಸಪೋರ್ಟ್ ಮಾಡಿದ್ರು. ಆಕ್ಚುಲಿ ಫೈನಾನ್ಷಿಯಲ್ ಇಶ್ಯೂಸ್ ಇದ್ರೂ, ಎಕನಾಮಿಕಲಿ ಸೌಂಡ್ ಇಲ್ಲ ಅಂದ್ರೂ, ನಾನು ಹೇಳಿದ ಟೆಸ್ಟ್ ಎಲ್ಲ ಮಾಡಿಸಿದ್ರಿ ಅಲ್ವಾ ಸರ್? ನಾನು ಏನೇನು ಸಜೆಸ್ಟ್ ಮಾಡಿದೀನಿ ಅದು ಯಾವುದು ಇದುವರೆಗೂ ಒಂದು ನೋ ಹೇಳಿಲ್ಲ. ಎಲ್ಲ ಮಾಡಿಸಿದ್ರು. ಬಟ್ ಎಲ್ಲನೂ ಅವ್ರು ಫಸ್ಟ್ ಟೈಮಲ್ಲೇ, ಫಸ್ಟ್ ಅಟೆಂಪ್ಟ್ಸಲ್ಲೇ ಎಲ್ಲನೇ ಅವ್ರಿಗೆ ಪಾಸಿಟಿವ್ ಆಗಿ ಬರೋಕ್ಕೆ ಶುರು ಆಯಿತು. IVF ಆಯಿತು, ಆಮೇಲೆ ಎಂಬ್ರಿಯೋ ಟ್ರಾನ್ಸ್ಫರು ಆಯಿತು, ಪಾಸಿಟಿವು ಬಂತು. Hearty congratulations.
Thank you ma'am.
Nice ma'am. Ma'am, ನಿಮಗೆ ಇಲ್ಲಿ ಗರ್ಭಗುಡಿಗೆ ಬಂದು ಇಲ್ಲಿ ಸ್ಟಾಫ್ಗಳಾಗಿರ್ಬೋದು, ಇಲ್ಲಿ ಏನಾದ್ರು ಎನಿ ಚೇಂಜಸ್ ಏನಾದರೂ ನಿಮಗೆ ಆಗಬೇಕಾ ಅಥವಾ ಏನಾದ್ರು ಸಜೆಷನ್ಸ್ ಆರ್ ಫೀಡ್ಬ್ಯಾಕ್ ಏನಾದ್ರು ಕೊಡೋಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ನನಗೆ ಅನಿಸ್ದಂಗೆ ಆ ಥರ ಏನಿಲ್ಲ ಮ್ಯಾಮ್. ಎಲ್ಲದಕ್ಕೂ ಎಲ್ಲರೂ ರೆಸ್ಪಾನ್ಸ್ ಮಾಡಿದ್ದಾರೆ, ಗೊತ್ತಿಲ್ಲದೆ ಕೇಳಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ದಾರೆ. ನನಗೆ ಹೇಳ್ಬೇಕು ಅಂದರೆ ಧೈರ್ಯ ತುಂಬಿದ್ದಾರೆ. ಇನ್ನು ಏನು ಹೆದ್ರುಕೊಂಬೇಡಿ, ಆಗುತ್ತೆ ಅಂತ ತುಂಬಾ ಧೈರ್ಯ ತುಂಬಿದ್ದಾರೆ ಎಲ್ಲದಕ್ಕೂ.
ಓಕೆ ಮ್ಯಾಮ್, ನಿಮಗೆ ಇಲ್ಲಿಂದ ಸಾರಿ ಪಾಸಿಟಿವ್ ಬಂದ ರಿಸಲ್ಟ್ ನಿಮಗೆ ಹೇಗೆ, ಯಾರು ಫಸ್ಟ್ ನೀವು ಕಾಲ್ ಪಿಕ್ ಮಾಡಿದ್ದು, ಇಲ್ಲಿ ಸಿಸ್ಟರ್ಸ್ ಯಾರು ನಿಮ್ಗೆ ಅಪ್ಡೇಟ್ ಮಾಡಿದರು, ಆ ಮೂಮೆಂಟ್ನ ನೀವು ಹೇಗೆ ಎಂಜಾಯ್ ಮಾಡಿದ್ರಿ ಅಂತ?
ಫುಲ್ಲು ಟೆನ್ಷನಾಗೆ ಇದ್ದೆ ನಾನು ಹೇಳ್ಬೇಕು ಅಂದರೆ. ಎಲ್ಲ ಮೂಮೆಂಟ್ ಅತ್ತೆ ಬಿಟ್ಟಿದ್ದೀನಿ. ಆಮೇಲೆ ಅವನೇರು ಇಲ್ಲ ಫೋನ್ ಮಾಡಿ ಹೇಳ್ತಾರೆ ಅಂದರೂ ನಾನು ತಡ್ಕೊಳಕ್ಕಾಗ್ದಲೆ ಮಮತಾ ಮೇಡಮ್ ಫೋನ್ ಮಾಡಿ ಹೇಳಿ, ಮಮತಾ ಮೇಡಮ್ ಹೇಳೋಕ್ಕಾಗಲ್ಲ ಮ್ಯಾಮ್. ಯಾಕಂದ್ರೆ ಇಷ್ಟು ವರ್ಷ ಕಾಯ್ದು ಇಷ್ಟೆಲ್ಲ ಟ್ರೈ ಮಾಡಿ ಸುಮಾರು ಅಮೌಂಟ್ ಖರ್ಚು ಮಾಡ್ಬಿಟ್ಟಿದ್ದೀವಿ. ಯಾರು ಏನು ಹೇಳ್ತಾರೆ ಅದೆಲ್ಲ ಮಾಡಿ ಇಲ್ಲಿಗೆ ಬಂದ್ಮೇಲೆ ಕನ್ಫರ್ಮ್ ಆದ್ಮೇಲೆ ಇನ್ನೂ ತುಂಬಾ ಖುಷಿ ಆಯಿತು. ಆ ಮೂಮೆಂಟ್ ಹೇಳೋದಕ್ಕೂ ಆಗಲ್ಲ ಮ್ಯಾಮ್ ಇವಾಗ್ಲೂ.
ಮ್ಯಾಮ್, ಈ ಥರ ತುಂಬ ಅಂದರೆ ಮಕ್ಳು ಇಲ್ಲದೆ ಇರೋರು ತುಂಬ ಕಪಲ್ಸ್ ಇದ್ದಾರೆ ಹೊರಗಡೆ, ಅಂಥವರಿಗೆ ನೀವು ಏನು ಸಜೆಸ್ಟ್ ಮಾಡ್ತೀರಾ ಮ್ಯಾಮ್?
ಏನಿಲ್ಲ, ಬನ್ನಿ, ಒಳ್ಳೇದಾಗುತ್ತೆ. ನನಗೆ ಅನುಭವ ಆಗಿದೆ ಮ್ಯಾಮ್. 13 ವರ್ಷದಿಂದ ಇಲ್ದಲೇ ಇದ್ದು ಸುಮಾರು ಎಲ್ಲ ಮುಂದೆ ಹೇಳಲ್ಲ, ಹಿಂದೆ ಹೇಳ್ತಾರೆ. ಅದು ಬಂದು ಏನೋ ಹೇಳ್ಬೋದು ಬೇರೆ ಒಬ್ಬೊಬ್ರು, ಹೋಗ್ಬೇಡಿ ಮಾಡಬೇಡಿ ಅಂತ. ನನಗೆ ಒಳ್ಳೇದಾಗಿದೆ, ನೀವು ಬಂದು ತೋರಿಸ್ಕೊಳ್ಳಿ, ನಿಮಗೂ ಒಳ್ಳೇದಾಗುತ್ತೆ.
ನೀವು 13 ವರ್ಷದಿಂದ ಮದುವೆ ಆಗಿ ಹೊರಗಡೆ ತುಂಬಾ ಕಡೆ ನೋಡಿದೀನಿ ಅಂತ ಹೇಳಿದ್ರಿ.
ಹೌದು
ಅಲ್ಲಿಗೂನು ಇಲ್ಲಿ ಹೆಜ್ಜೆ ಇಟ್ಮೇಲೆ ಗರ್ಭಗುಡಿಯಲ್ಲೂ ಆ ಫೀಲಿಂಗು, ಹೊರಗಡೆ ಇದ್ದಿದ್ದ ಫೀಲಿಂಗು ಏನ್ ವ್ಯತ್ಯಾಸ? ಇಲ್ಲಿ ಏನ್ ಒಳ್ಳೇದ್ ಅನ್ನಿಸ್ತು?
ಮ್ಯಾಮ್. ಒಳ್ಳೇದಂತಂದ್ರೆ ಮೇಡಮ್, ನನಗೆ ಮಾಡ್ಕೊಳ್ಳೋದೇ ಇಲ್ಲ, ಮಗುನೇ ಆಗೋದೇ ಇಲ್ಲ ಅನ್ಕೊಂಡೇ ಬಿಟ್ಟಿದ್ದೀನಿ. ಈಗ ಇದ್ದೇ ಬಿಡೋಣ, ಇಲ್ಲೂ ತೋರ್ಸ್ಕೊಳ್ಳೋದೇ ಬಿಡ, ನನಗೆ ಇಬ್ಬರೇ ಸಾಕು ಅನ್ನೋ ಲೆವೆಲಲ್ಲೇ ಇದ್ದವು ಮ್ಯಾಮ್. ನಮ್ಮಮ್ಮ ಹೇಳಿ ಇಲ್ಲಿ ಬಂದು ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ತುಂಬಿದ ಮೇಲೆ ಎಲ್ಲಿಗೂ ಧೈರ್ಯ ಬಂತು. ನನಗೂ ತಾಯಿ ಆಗೋ ಭಾಗ್ಯ ಸಿಗುತ್ತೆ, ಎಲ್ರಂಗೂ ನನಗೂ ಒಂದು ಮಗು ಆಗುತ್ತೆ ಅನ್ನೋದು ನನ್ನ ಖುಷಿ ಸಿಗುತ್ತೆ.
ನಮ್ಮಲ್ಲಿ ನಾವೇನಾದ್ರೂ ಚೇಂಜ್ ಮಾಡ್ಕೋಬೇಕು ಅಂದ್ರೆ ಹೇಳಿ.
ನನಗನ್ಸಂಗೆ ಆ ಥರ ಏನಿಲ್ಲ ಮ್ಯಾಮ್. ಯಾರ ಮೇಲೆ ಏನೇ ಕಂಪ್ಲೇಂಟ್ ಇಲ್ಲ ಮೇಡಮ್, ನನಗೆಲ್ಲ ಖುಷಿನೇ ಆಗಿದೆ.
ಕಂಪ್ಲೇಂಟ್ ಅಲ್ಲ ಅದು.
ಏನೇ ಆದ್ರೂ ಏನು ಹೇಳೋದಕ್ಕೂ ಮ್ಯಾಮ್ ಎಲ್ಲದಕ್ಕೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಸುಮ್ಮನೆ ಹೇಳ್ಬಾರ್ದು. ಕೇಳಿದ್ದು ನಂಗೆ ಗೊತ್ತಿಲ್ಲ ಅಂದ್ರೂ ಪಾಪ ನೀಟಾಗಿ ಎಲ್ಲ ಹೇಳಿದ್ದಾರೆ. ನನ್ನ ಪ್ರಕಾರ ಏನು ಚೇಂಜಸ್ ಅನ್ನೋದೇನಿಲ್ಲ.
Okay ma'am, thank you, congratulations both.
Thank you.